ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ಭಾಗ್ಯ ಅವರು ಹೇಗೋ ಮಾಡಿ ಬ್ಯಾಂಕ್ EMI ನ ಕಟ್ಟಿರ್ತಾರೆ. ಆಗ ಇಲ್ಲಿ ಕುಸುಮಾಂಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಇರ್ತಾರೆ. ನನ್ ಸೊಸೆ ಭಾಗ್ಯಂಗೆ ಈ ಗತಿ ಬರೋದಕ್ಕೆ ಇವರಿಬ್ಬರೇ ಕಾರಣ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠನ ಕುತ್ತಿಗೆ ಹಿಡಿದು ಮನೆಯಿಂದ ಆಚೆ ತಳ್ತಾರೆ ಕುಸುಮ ಅವರು. ಈ ಮನೆ ಒಳಗಡೆ ಕಾಲಿಟ್ರೆ ನಿಮ್ ಕಾಲ್ನ ಮುರಿದ್ ಬಿಡ್ತೀನಿ, ನೀವ್ ಯಾರು ನಮ್ಮ ಮನೆ ಒಳಗಡೆ ಬರೋದಿಕ್ಕೆ? ಈ ಮನೆ ಒಳಗಡೆ ಬರೋದಿಕ್ಕೆ ಯೋಗ್ಯತೆ ಇರ್ಬೇಕು, ಇಲ್ಲಿಂದ ಹೋಗ್ತೀರಿ ಅಂತ ಇಲ್ಲಿ ಕುಸುಮ ಅವರು ಕೋಪ ಮಾಡ್ಕೊಂಡು ತಾಂಡವ್ ಹಾಗೂ ಶ್ರೇಷ್ಠ ಅವ್ರಿಗೆ ಬೈತಾರೆ. ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಿರ್ತಾರೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಭಾಗ್ಯ, ನನ್ ಮಗಂಗೆ ನಿನ್ನನ್ ಅನ್ಕೊಂಡು ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಆದ್ರೆ ಒಳ್ಳೆ ಸೊಸೆ ಆಗೋದಕ್ಕೆ ಆಗ್ಲಿಲ್ಲ, ಆದ್ರೆ ನಿನ್ನಂತ ಒಳ್ಳೆ ಸೊಸೆಯ ಮತ್ತು ಒಳ್ಳೆ ಮಗಳಾಗಿ ನೀನು ನಮ್ಗೆ ಸಿಕ್ಕಿದ್ಯಾ, ನಮ್ಗಷ್ಟೇ ಸಾಕು ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯ ಅವ್ರು ಹೇಳ್ತಾರೆ, ಅತ್ತೆ ನಿಮ್ಮಂತ ಅತ್ತೆ ಮಾವ ಸಿಕ್ಕಿರೋದು ನನ್ ಪುಣ್ಯ, ನಾನ್ ತುಂಬಾ ಖುಷಿಯಾಗಿದ್ದೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಗ ಕುಸುಮ ಅವರು ಭಾಗ್ಯಂಗೆ ಕೇಳ್ತಾರೆ, ಮುಂದೆ ನಮ್ ಜೀವನ ಹೇಗಮ್ಮ, ನಿಂಗೆ ಯಾವ್ದಾರ ಕೆಲ್ಸ ಸಿಗ್ತಾ ಏನು ಅಂತ ಇಲ್ಲಿ ಕುಸುಮ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಸದ್ಯಕ್ಕೆ ಯಾವ್ದು ಇಲ್ಲ ಅತ್ತೆ, ಏನ್ ಮಾಡ್ಬೇಕು ಅಂತ ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ಏನೋ ಅಡ್ಗೆ ಮಾಡೋ ಆರ್ಡರ್ ಸಿಕ್ತು, ಅದ್ರಿಂದಾಗಿ ನಾನು ಬ್ಯಾಂಕ್ ಲೋನ್ ನ ಕಟ್ಟೆ ಅಂತ ಭಾಗ್ಯ ಹೇಳ್ತಾರೆ. ಆಗ ಕುಸುಮ ಹೇಳ್ತಾರೆ, ಒಂದ್ ಕೆಲ್ಸ ಮಾಡೋಣ, ನಾವೇ ಒಂದು ಸ್ವಂತ ಬಿಸ್ನೆಸ್ ಮಾಡೋಣ. ಹೇಗಿದ್ರು ನಿಂಗೆ ಹೋಟೆಲ್ ಅಲ್ಲಿ ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ ಅಡ್ಗೆ ಮಾಡೋ ಅಭ್ಯಾಸ ಇದೆ, ಈಗ ನೋಡಿದ್ರೆ ನಿಂಗೆ ಕೆಲ್ಸನೂ ಸಿಗ್ತಿಲ್ಲ, ನಾವ್ ಯಾಕೆ ಸ್ವಂತ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬಾರ್ದು? ನಾವ್ ಯಾಕೆ ರೋಡ್ ಸೈಡ್ ಅಲ್ಲಿ ಯಾವ್ದಾದ್ರು ಒಂದ್ ಅಂಗಡಿ ತಾಕೆ ಒಂದ್ ಯಾವ್ದಾದ್ರು ಅಂಗಡಿ ತಗೊಂಡು ಹೋಟೆಲ್ ತರ ಮಾಡ್ಬಾರ್ದು ಅಂತ ಇಲ್ಲಿ ಪೂಜಾ ಅವ್ರು ಹೇಳಿದ ತಕ್ಷಣ ಆಗ ಕುಸುಮ ಅವ್ರಿಗೆ ಖುಷಿ ಆಗುತ್ತೆ. ಬೇಷ್ ಪೂಜಾ, ನಿನ್ನ ಮೆಚ್ತೆ, ಇವತ್ ಒಂದೇ ದಿನ ಕಣೆ ನೀನ್ ಒಳ್ಳೆ ಐಡಿಯಾ ಕೊಟ್ಟಿದ್ಯಾ, ನಿನ್ನ ಮೆಚ್ತೆ ಅಂತ ಇಲ್ಲಿ ಕುಸುಮ ಪೂಜಂಗೆ ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ಮತ್ತೆ ಇನ್ ಹೇಗೆ, ನಾನ್ ಯಾರ್ ಗೊತ್ತಾ, ಭಾಗ್ಯಕ್ಕನ್ ತಂಗಿ ಅಂದ್ರೆ ಏನು ಸುಮ್ನೆನಾ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಫಸ್ಟ್ ನಾವು ಒಂದ್ ಅಂಗಡಿ ತಗೊಳ್ಳೋಣ, ಅಂಗಡಿ ತಗೊಂಡು ಅಲ್ಲಿ ಹೋಟೆಲ್ ಮಾಡೋಣ, ನೋಡೋಣ ಈ ಬಿಸ್ನೆಸ್ ನಮ್ಗೆ ಆಗುತ್ತಾ, ಆಮೇಲೆ ಬೇಕಾದ್ರೆ ದೊಡ್ಡದಾಗ್ ಮಾಡ್ಕೊಳ್ಳೋಣ, ಈ ಬಿಸ್ನೆಸ್ ಹೇಗಾಗುತ್ತೆ ನೋಡೋಣ ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಅಲ್ಲ ಅತ್ತೆ, ಅದಕ್ಕೆ ನಮ್ಮ ಹತ್ರ ದುಡ್ಡು ಎಲ್ಲಿದೆ, ಇವಾಗ ನಮ್ಮ ಹತ್ರ 1 ರೂಪಾಯಿನೂ ಇಲ್ವಲ್ಲ ಅಂತ ಇಲ್ಲಿ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಯಾಕಮ್ಮ ಇಲ್ಲ, ನನ್ ಕೈಯಲ್ಲಿ ಬಳೆಗಳಿದೆಯಲ್ಲ, ಆ ಬಳೆಗಳು ಕೊಡ್ತೀನಿ, ಆ ಬಳೆಗಳನ್ನ ಅಡನಾರು ಇಡು, ಮಾರೋದಾದ್ರೆ ಮಾಡು, ಅದರಿಂದ ದುಡ್ಡು ತಗೊಂಡು ನಾವು ಹೊಸ ಬಿಸ್ನೆಸ್ ಮಾಡೋಣ ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಅಯ್ಯೋ ಅತ್ತೆ, ಆತರ ಅಂತೂ ಮಾಡ್ಬೇಡಿ, ದಯವಿಟ್ಟು, ನಂಗೆ ಇಷ್ಟ ಆಗ್ತಿಲ್ಲ ಯಾಕೋ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ ಕುಸುಮ ಅವ್ರು ಹೇಳ್ತಾರೆ, ಮಗಳೇ ನಾವು ಈಗ ಜೀವನ ಮಾಡ್ಬೇಕು, ಮಕ್ಳಿಗೋಸ್ಕರ ನಾವು ಏನಾದ್ರು ದುಡಿಲೇಬೇಕು, ನಾವ್ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು ಮಗಳೇ ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಹೇಳ್ತಾರೆ. ನೋಡು ಭಾಗ್ಯ, ಈ ಬಳೆಗಳನ್ನ ಕೊಡ್ತೀನಿ, ನೀನು ಅಡ ಇಡು ಸಾಕು, ನಿಂಗ್ ಮುಂದೊಂದಿನ ದುಡ್ಡು ಬಂದಾಗ ನಂಗೆ ಈ ಒಡವೆನ ಬಿಡಿಸ್ಕೊಡು, ನಂಗೆ ಏನಿಲ್ಲ, ಮೊದ್ಲು ನಾವು ಒಂದ್ ಬಿಸ್ನೆಸ್ ಮಾಡೋಣ. ನೋಡು ಮಗಳೇ, ನಾಳೆಯಿಂದನೇ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋಣ, ಯಾಕಂದ್ರೆ ನಾಳೆನೆ ಒಳ್ಳೆ ದಿನ. ನಮ್ಮ ಹೋಟ್ಲಿಂದ ಒಳ್ಳೆ ಬಿಸ್ನೆಸ್ ಆದ್ರೆ ಆಗ ನಾವು ಕೂಡ ಬೆಳಿಬೋದು ಆ ತಾಂಡವ್ ಮುಂದೆ ಅಂತ ಇಲ್ಲಿ ಕುಸುಮ ಕೋಪ ಮಾಡ್ಕೊಂಡು ಭಾಗ್ಯ ಹತ್ರ ಹೇಳ್ತಿರ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವ್ರಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಶ್ರೇಷ್ಠಗೆ ತುಂಬಾ ಕೋಪ ಬಂದಿರುತ್ತೆ. ನೋಡು ತಾಂಡವ್, ನಿಮ್ಮಮ್ಮ ಹೇಗೆ ನಮ್ಮನ್ನ ಕುತ್ತಿಗೆ ಹಿಡಿದು ಮನೆಯಿಂದ ಆಚೆ ಹಾಕಿದ್ರು ನೋಡ್ದ? ನಿಮ್ಮಮ್ಮನ್ನ ಹೇಗೆ ಮಾಡಿದ್ರು ನಮ್ಗೆ? ಈಗ್ಲಾರು ಗೊತ್ತಾಯ್ತಾ ನಿಮ್ಮಮ್ಮನ್ ಬುದ್ಧಿ ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಹೇಳ್ತಿರ್ತಾರೆ. ಆಗ ತಾಂಡವ್ ಹೇಳ್ತಾರೆ, ಹ್ಞೂ ಶ್ರೇಷ್ಠ, ನೀನ್ ಹೇಳಿದೆ ಸರಿ, ನಂಗ್ ನಿಜವಾಗ್ಲೂ ಅದು ನೆನ್ಪಿಸ್ಕೊಂಡ್ರೆ ಸಹಿಸ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಕೋಪ ಬರ್ತಿರುತ್ತೆ. ಪದೇ ಪದೇ ಆ ಭಾಗ್ಯ ಮುಂದೆ ಸೋಲ್ತಾನೆ ಇದೀವಿ. ಈ ಸಲನಾರು ಏನಾದ್ರು ಚೆನ್ನಾಗ್ ಪ್ಲಾನ್ ಮಾಡಿ ಅವಳನ್ನ ಸೋಲ್ಸ್ಲೇಬೇಕು ಶ್ರೇಷ್ಠ ನಾವು ಅಂತ ತಾಂಡವ್ ಹೇಳ್ತಾರೆ. ನೋಡು ಶ್ರೇಷ್ಠ, ಈಗ ನಾವ್ ಯಾವ ತರ ಪ್ಲಾನ್ ಮಾಡ್ಬೇಕು ಅಂದ್ರೆ, ಒಂದ್ಸಲ ಅವಳು ಕೆಳಗಡೆ ಬಿದ್ರೆ ಮತ್ತೆ ಮೇಲೆ ಏಳಲೇಬಾರ್ದು ಅಂತ ಪ್ಲಾನ್ ಮಾಡೋಣ, ಅವಳನ್ನ ಬೀದಿ ಬೀಳ್ಬೇಕು ಆ ತರ ಪ್ಲಾನ್ ಮಾಡೋಣ ಅಂತ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಪ್ಲಾನ್ ಮಾಡ್ಕೋತಿರ್ತಾರೆ.
ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.